Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಏನು ಸ್ಪೆಷಲ್ ಇರುತ್ತೆ ಅಂತ ಹೇಳಿದ್ರೆ, ಈಗ ಗಣೇಶ ಕೂರಿಸೋ ಪದ್ಧತಿ ಇಲ್ಲ ಅಂತ ಹೇಳಿದವರು ಕೂಡ ಈ ಥರ ಅರಿಶಿನದ ಗಣೇಶನ ಮಾಡಿ ಪೂಜೆ ಮಾಡ್ಬೋದು. ಯಾವುದೇ ಥರ ವಿಘ್ನ ಇರೋದಿಲ್ಲ. ಬನ್ನಿ, ಯಾವ ಥರ ಈ ಪೂಜೆ ಮಾಡೋದು ಅನ್ನೋದನ್ನು ನಾನು ಸ್ಟೆಪ್ ಬೈ ಸ್ಟೆಪ್ಪು ಸರಳವಾಗಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ like, share, comment and please subscribe to my channel. So ಮೊದಲಿಗೆ ನಾನಿಲ್ಲಿ ಪೂಜೆ ಮಾಡೋದಕ್ಕೆ ಒಂದು ಮಣೆನ ತೊಗೊಂಡಿದ್ದೀನಿ. ಆ ಮಣೆ ತೊಗೊಂಡು ಅದನ್ನು ಕ್ಲೀನಾಗೆಲ್ಲ ಒರೆಸ್ಕೊಂಡ್ಮೇಲೆ ಅದಕ್ಕೆ ಗಣೇಶನಿಗೆ ಪ್ರಿಯವಾಗಿರೋ ಅಂಥದ್ದು ಕೆಂಪು ವಸ್ತ್ರ. ಸೊ ಕೆಂಪು ವಸ್ತ್ರನ ಹಾಕ್ಕೊಂಡು ಅದ್ರ ಮೇಲೆ ಒಂದು ಹಿತ್ತಾಳೆ ತಟ್ಟೆನ ಇಟ್ಕೊಂಡಿದ್ದೀನಿ. ಹಿತ್ತಾಳೆ ತಟ್ಟೆಗೆ ಸ್ವಲ್ಪ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಮೇಯ್ನ್ ಪೂಜೆಗೆ ನಮಗೆ ಇಲ್ಲಿ ಬೇಕಾಗಿರೋ ಅಂಥದ್ದು ಎಕ್ಕದ ಎಲೆ ಬೇಕಾಗತ್ತೆ. ಸೊ ನಾನಿಲ್ಲಿ ಒಂದು ಎಕ್ಕದ ಎಲೆನ ತಗೊಂಡು ಅದನ್ನು ಕ್ಲೀನಾಗಿ ತೊಳೆದು ಒರೆಸಿ ಆ ತಟ್ಟೆ ಮೇಲೆ ಆ ತಟ್ಟೆ ಮೇಲೆ ಅಕ್ಕಿ ಅಕ್ಕಿ ಹಾಕಿದ ಮೇಲೆ ಅದಕ್ಕೆ ಒಂದು ಎಲೆನ ತೊಗೊಂಡಿದ್ದೀನಿ. ಸೊ ಅದನ್ನ ಇಟ್ಮೇಲೆ ಅರಿಶಿನ, ಕುಂಕುಮ ಮತ್ತು ಅಕ್ಷತೆ ಹಾಕಿ ಪೀಠನ ಸಿದ್ಧ ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಕಪಕ್ಕದಲ್ಲಿ ಎರಡು ಮಣ್ಣಿನ ದೀಪ ಇಟ್ಕೊಂಡು ಅದಕ್ಕೆ ಅರಿಶಿನ, ಕುಂಕುಮ ಮತ್ತು ಎಣ್ಣೆ ಮತ್ತು ಬತ್ತಿ ಹಾಕಿ ಹೂವಿನಿಂದ ಅಲಂಕಾರ ಮಾಡಿ, ಸೊ ನೈವೇದ್ಯಕ್ಕೆ ನಾನಿಲ್ಲಿ ತಾಂಬೂಲನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಯಾವ ಥರ ಅರಿಶಿನದ ಗಣೇಶನ ರೆಡಿ ಮಾಡೋದು ಅಂತ ಹೇಳಿದ್ರೆ, ಒಂದು ಎರಡರಿಂದ ಮೂರು ಸ್ಪೂನು ಪರಿಶುದ್ಧವಾಗಿರೋ ಅರಿಶಿನ, ಯಾವುದೇ ಥರ ಉಪಯೋಗಿಸಿರಬಾರ್ದು. ಅದಕ್ಕೆ ಹಸಿ ಹಾಲನ್ನು ಹಾಕಿ ಕಲಸ್ಬಿಟ್ಟು ಈ ಥರ ಗೋಪುರದ ರೀತಿ ತೆಳುವಾಗಿ ಮಾಡ್ಕೊಬಾರ್ದು, ಗಟ್ಟಿಗೆ ಮಾಡ್ಕೋಬೇಕು. ಸೊ ಇವಾಗ ನಾನು ಯಾವ ಕನ್ಸಿಸ್ಟೆನ್ಸಿನಲ್ಲಿ ಮಾಡಿದ್ದೀನಿ ಅದೇ ಥರ ನೀವು ಮಾಡ್ಕೊಳ್ಬೇಕಾಗತ್ತೆ. ಸೊ ಇದನ್ನು ನೀವು ನೀರಲ್ಲಿ ಕೂಡ ಕಲಸ್ಕೋಬೋದು, ಅರಿ ಹಾಲಿನಿಂದ ಕೂಡ ಕಲಸ್ಕೋಬೋದು. ನಾನಿಲ್ಲಿ ಹಸಿ ಹಾಲನ್ನ ತೊಗೊಂಡು ಕಲಸ್ಕೊಂಡಾದಮೇಲೆ ಆ ಎಕ್ಕದ ಎಲೆ ಏನಿಟ್ಟಿದ್ದೆ ಅದರ ಮೇಲೆ ನಾನೇನು ಮಾಡ್ಕೊಂಡಿದ್ದೆ ಅರಶಿನದ ಮೂರ್ತಿನ ಅದನ್ನು ಇಟ್ಬಿಟ್ಟು ಮತ್ತು ಅಕ್ಕಪಕ್ಕದಲ್ಲಿ ಗರಿಕೆ ಹುಲ್ಲನ್ನ ಇಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಕಣಗಲೆ ಹೂವು ಅಂತ ಹೇಳಿದ್ರೆ ಗಣೇಶನಿಗೆ ತುಂಬಾ ಪ್ರಿಯವಾಗಿರುವಂಥದ್ದು. ತುಳಸಿ, ಬಿಲ್ವಪತ್ರೆ, ದವನ ಮತ್ತು ಎಕ್ಕದ ಹೂವು ಅದೆಲ್ಲ ತುಂಬಾ ಪವಿತ್ರವಾಗಿರುವಂಥದ್ದು ಗಣೇಶ ಪೂಜೆಗೆ. ಅದಾದಮೇಲೆ ನಾನಿಲ್ಲಿ ಶಾಮಂತಿಗೆ ಹೂವಿನಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ನೈವೇದ್ಯಕ್ಕೂ ಕೂಡ ನಾನು ಮುಂದೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅಕ್ಷತೆ, ಅದಾದಮೇಲೆ ಮೇನ್ ಪೂಜೆಗೆ ಅಕ್ಷತೆ, ಹೂವು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವಾಗ ನಾನು ಗಂಧದ ಕಡ್ಡಿಯಿಂದ ದೀಪನ ಬೆಳಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಬೆಂಕಿ ಪೊಟ್ಟಣನ ಯೂಸ್ ಮಾಡಬಾರ್ದು. ಅದಾದಮೇಲೆ ಇಲ್ಲಿ ನಾವೇನು ಗಣೇಶ ಮಾಡಿಟ್ಕೊಂಡಿದ್ದೀವಿ ಅದಕ್ಕೆ ಯಾವುದೇ ಕಾರಣಕ್ಕೂ ಗರಿಕೆ ಹುಲ್ಲಿಂದ ಮೇಲೆ ಚುಚ್ಚಬಾರ್ದು. ಸೈಡಲ್ಲಿ ಇಟ್ಬಿಟ್ಟು ಪೂಜೆ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಭಿನ್ನ ಮಾಡಬಾರ್ದು ನಾವೇನು ಮಾಡಿಟ್ಟಿರ್ತೀವಿ ಆ ಮೂರ್ತಿನ. ಅದಾದಮೇಲೆ ನಾನು ಗಂಧದ ಕಡ್ಡಿಯಿಂದ ಪೂಜೆ ಮಾಡಿಕೊಂಡು ನೈವೇದ್ಯ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಏನು ಹಣ್ಣಿರುತ್ತೆ, ಡ್ರೈ ಫ್ರೂಟ್ಸ್ ಇರುತ್ತೆ, ಅದೇ ಇಟ್ಕೊಂಡು ಪೂಜೆ ಮಾಡ್ಕೊಬೋದು. ಸೊ ಇವಾಗ ನೈವೇದ್ಯಂ ಸಮರ್ಪಯಾಮಿ ಮಾಡಿದ್ಮೇಲೆ ಕೊನೆಯದಾಗಿ ನಾನು ಆರತಿ ಮಾಡ್ಕೊಳ್ತಾ ಇದ್ದೀನಿ. ಕರ್ಪೂರದಿಂದ ಆರತಿ ಮಾಡಿಕೊಂಡು ಯಾವುದೇ ವಿಘ್ನ ಬರ್ದಿರೋ ನಿರ್ವಿಘ್ನವಾಗಿ ಈ ಪೂಜೆನ ನೆರವೇರಿಸ್ಕೊಡು ತಂದೆ ಅಂತ ಹೇಳಿಬಿಟ್ಟು ನಾನು ಈ ಥರ ಸಿಂಪಲಾಗಿ ಪೂಜೆ ಮಾಡಿದೆ. ನೋಡಿದ್ರಲ್ಲ ಯಾವ ಥರ ಸಿಂಪಲಾಗಿ ಈ ವ್ರತನ ಮಾಡ್ಬೋದು ಅಂತ. ವ್ರತ ಅಂತ ಹೇಳಲಿಲ್ಲ ಅಂದ್ರೂ ನಾರ್ಮಲ್ ಪೂಜೆ ಥರ ನೀವು ಇದನ್ನು ಮಾಡ್ಕೋಬೋದು. ಸೊ ಕೊನೆಯದಾಗಿ ಈ ಥರ ಪೂಜೆ ಮಾಡಿದ್ದೆ ನಾನು. ಇದನ್ನು ಪೂಜೆ ಮಾಡಿದ್ಮೇಲೆ ಯಾವ ಥರ ಕದಲಿಸ್ಬೇಕು ಅಂತ ಹೇಳಿದ್ರೆ, ಅವತ್ತೇ ಕದಲಿಸ್ಬಿಟ್ಟು ಇದನ್ನು ನೀರಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ನೀರಲ್ಲಿ ಕರಗಿಸಿ ಯಾವುದಾದ್ರೂ ಗಿಡಕ್ಕೆ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾರು ತುಳಿದಿರೋ ಜಾಗಕ್ಕೆ ಹಾಕ್ಕೊಳ್ಳಿ, ಯಾಕಂದರೆ ಪೂಜೆ ಎಷ್ಟು ಪವಿತ್ರವಾಗಿ ಮಾಡಿರ್ತೀವೋ ಅದು ಆ ವಿಸರ್ಜನೆ ಕೂಡ ಅಷ್ಟೇ ಪವಿತ್ರವಾಗಿ ಮಾಡಬೇಕಾಗತ್ತೆ. ಸೊ ನೋಡಿ, ವ್ರತ ಇಲ್ಲ ಅಂತ ಹೇಳ್ದವರು, ನಾರ್ಮಲಾಗಿ ಪದ್ಧತಿ ಇಲ್ಲ ಅಂತ ಹೇಳ್ದವರು ಕೂಡ ಈ ಥರ ಗಣೇಶನ ಮಾಡಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ.